11 ಖಾಲಿ ಮನೆ ಬಿಟ್ಟರೆ TB ಸೇತುವೆ ದಾಟ್ಲಾರಿಂದ ಹಿಡಿದು ಇಲ್ಲಿ ಬರೋವರೆಗೂ ಒಬ್ಬರು ಹೆಣ್ಮಕ್ಳು ಕಾಣಲಿಲ್ಲ ನಮಗೆ. ಹುಡುಗರು ಅಷ್ಟು TB ಸರ್ಕಲ್ನಾಗೆ ಇದ್ರು ಜನರು. ಏನ್ರೋ ಬರ್ರೋ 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 ಅಂದ್ರೆ ಅಲ್ಲದೆ ಯಾಕೆ ಈ ಮಾತು ಹೇಳಿದ್ರೆ ಅಂದ್ರೆ, ಶಾಲೆಗೆ ಬರುವಾಗ ನೀವು ಒಳ್ಳೆ ದೇವಸ್ಥಾನಕ್ಕೆ ಬಂದಾಗ ಭಕ್ತಿಯಿಂದ ಬರ್ಬೇಕು. ಬರ್ಬೇಕು ಬೇಡ ಅಂತ ಅರೆ ಮನಸ್ಸಿಂದ ಬರ್ತಾ ಇದ್ರು. ಎಲ್ಲ ಹಿಂಗೆ ತೆರಪ್ ಹೋಗಲ್ಲ, ತೆರಪ್ ಹೋದಂಗೆ ಹೋದಂಗೆ ಬರ್ತಾ ಇರಲ್ಲ. ಇದು ಈ ವಯಸ್ಸಿಗೆ ನಿಮ್ದು ಶಿಸ್ತಿನ ಫಲ. ಈಗಂತೂ ನೀವು ಯಾವಾಗ ಶಾಲೆ ಕಲಿತೀರಿ? ನಾನು ಕೇಳಿದೆ, ಎಷ್ಟು ಜನ ಅದರಪ್ಪ ಧನಂಜಯ ಅಂತ ಕೇಳಿದ್ರೆ, ಸರ್ 1100 ಜನ ಅದರ ವಿದ್ಯಾರ್ಥಿ ವಿದ್ಯಾರ್ಥಿ ನಮ್ಮ ಶಾಲೆಗೆ ಎಂದು. ಅದ್ರ ಹೆಣ್ಮಕ್ಳು ಎಷ್ಟು ಗಂಡು ಮಕ್ಳು ಅಂತ ಕೇಳಿದ್ರೆ 800 ಜನ ಹೆಣ್ಮಕ್ಳು, 300 ಜನ ಗಂಡು ಮಕ್ಕಳು. ನಾನು ನಿಮ್ಮ ಹೊಗಳ ಕೇಳ್ತಾ ಇಲ್ಲ, ಮತ್ತು ನಮ್ಮೂರು ಸಿಟ್ಟಾಗತ್ತ ನಿಮ್ಮನ್ನು ಹೊಗಳಿಕೊಡ್ಲಿ. ಆದರೆ ನಾನು ಈ ವಿದ್ಯಾರ್ಥಿಗಳಲ್ಲಿ ಹೇಳ್ತಿರೋದು, ಯಾಕೆ ಕಾಲೇಜಿಗೆ ಬರ್ತಿರೋ ಗೊತ್ತಿಲ್ಲ. ಸರಾಸರಿ ನಮ್ಮ ದೇಶದ ಜನಸಂಖ್ಯೆಯಲ್ಲಿ ಹೆಣ್ಣು ಗಂಡು ಓದೋ ಪರ್ಸೆಂಟೇಜ್ ಹೆಚ್ಚು ಕಮ್ಮಿ ಐತೆ. ರಾಜ್ಯಕ್ಕೆ ಬಂದಷ್ಟೇ, ಊರಿಗೆ ಬಂದಷ್ಟೇ, ಕೇರಿಗೆ ಬಂದಷ್ಟೇ, 1-2% ವ್ಯತ್ಯಾಸ ಐತಲ್ಲ. ಇವ್ರು 800 ಜನ ಶಾಲೆ ಬಂದಾರಲ್ಲ, ನೀವು 300 ಬಂದಿಲ್ಲ, ಮತ್ತು ಹುಡುಗರು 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 ಎಲ್ಲಿ ಹೋದ್ರು? ಹುಡುಗರಿಗೆ ಯಾಕೆ ಆಸಕ್ತಿ ಇಲ್ಲ? ಈ ಮುಂದೆ ನೀವು ಇಲ್ಲಿ 800 ಜನ ಅನಿವಾರ್ಯ ನಮ್ಮದು ಮನುಷ್ಯ ಪ್ರಕೃತಿಯಲ್ಲಿ ವಯಸ್ಸಿಗೆ ಬಂದಾಗ ವಿದ್ಯಾಭ್ಯಾಸ ಮಾಡೋದು, ಮದುವೆ ಆಗೋದು, ಅವ್ರ ಸಂಸಾರ ಮಾಡೋದು, ವೃತ್ತಿ ಮಾಡೋದು, ಜೀವನ ಮಾಡೋದು ಸ್ವಾಭಾವಿಕ. ಈಗ 300 ಜನ ಹುಡುಗರಿದ್ದಾರೆ, ನೀವು 800 ಜನ ಹುಡುಗಿರಿದ್ದೀರಿ, ಹೆಚ್ಚಿಗೆ 500 ಜನ. ಇಲ್ಲಿ 500 ಜನ ಹುಡುಗರು ಕಮ್ಮಿ ಇದ್ದಾರೆ. ಯಾಕೆ ಈ ಮಾತನ್ನು ಈ ಒತ್ತಿ ಒತ್ತಿ ಪ್ರಸ್ತಾಪ ಮಾಡ್ತೇನೆ ಅಂತಂದ್ರೆ, ಇವತ್ತು ಹಳ್ಳಿಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ಹೇಳೋದು, ಭಾಳ ಜನ ಹುಡುಗರು ಮದುವೆ ಆಗಿಲ್ಲ. ಯಾಕೆ ಮದುವೆ ಆಗಿಲ್ಲ ಅಂತ ಕೇಳಿದ್ರೆ, ನಾನು ಕೇಳ್ದೆ ನನ್ನ ಸ್ನೇಹಿತರು ಮಕ್ಕಳು ಎಲ್ಲರೂ ಕೇಳಿದ್ರೆ, ಎಲ್ಲ ನಮ್ಗೆ ಹೆಣ್ಣು ಹುಡುಗರು ಒಪ್ಪಲ್ಲ ಅಂತ ಹೇಳ್ತಾರೆ. ಯಾಕೆ ಒಪ್ಪಲ್ಲ ಅಂದ್ರೆ ಅವ್ರ ಅಪ್ಪ ಅವರು ಬಂದು ತೋಟ ಐತೆ ಅಂತ ಕೇಳ್ತಾರೆ, ಆಸ್ತಿ ಐತೆ ಅಂತ ಕೇಳ್ತಾರೆ, ಕೊನೆ ಎಲ್ಲ ಕೇಳೋದ್ಮೇಲೆ ಕೊನೆ ನಿಮ್ಮ ಹುಡುಗ ಏನು ಓದ್ಯಾನ ಅಂತ ಕೇಳ್ತಾರೆ. ನೀವು SSLCಗೆ ಫೇಲ್ ಆಗಿ PUCಗೆ ಡಿಗ್ರಿ ಸೇರ್ಕೊಂಡ್ರೆ ಮನೆಗೆ ಹೋಗ್ಬಿಟ್ಟು ಮೊದಲು SSLC ಅಷ್ಟೇ ನಿಮ್ಮದು. ಡಿಗ್ರಿ ಮಾಡ್ಕೊಂಡು PhD MH ಏನೋ ಮಾಡ್ಕೊಂಡಿರ್ತಾರೆ.
ಅದು ಆ ಕಾರಣದಿಂದ ನಮಗೆ ಅವರು ಓದಿಲ್ಲಪ್ಪ, ನನ್ನ ಉದ್ಯೋಗ ಅಂತ ರಿಜೆಕ್ಟ್ ಮಾಡ್ತಾರೆ ತಮ್ಮ. ಅದಕ್ಕೂ ದಯವಿಟ್ಟು ನೀವು ಕನಿಷ್ಠ ಪಕ್ಷ ಪದವೀಧರ ಪಡ್ಕೊಳ್ಳಿ. ಇವರು ಭಾಳ ಕಷ್ಟ ಆಗುತ್ತೆ ಮುಂದಿನ ಜೀವನ. ಯಾಕೆ ಈ ಥರ ಮಾಡ್ತೀವಿ ಗೊತ್ತಾಗ್ತಿಲ್ಲಪ್ಪ. ಅಟೆಂಡೆನ್ಸ್ನ 300 ಇರ್ತೀರಿ, ಸ್ಕೂಲಿಗೆ ಬಂದು 100 ಜನ ಇರ್ತೀರಿ. ಹೆಣ್ಮಕ್ಳು 800 ಇರ್ತಾರೆ, ಕೊನೆಗೆ 700 ಜನ ಇರ್ತಾರೆ. ಇದಾಗಬಾರ್ದು ಅಂತಕ್ಕಂಥ ವಿನಂತಿ ಈ ಸಂದರ್ಭ ಮಾಡ್ಕೊಂಡಿದ್ದಕ್ಕೆ ಇಂಥ ಅವಕಾಶ ಮತ್ತೆ ನಿಮಗೆ ಜೀವನದಲ್ಲಿ ಸಿಗಲ್ಲ. ದಯವಿಟ್ಟು ಆಸಕ್ತಿಯಿಂದ ಯುವಕರು ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾ ಕನಿಷ್ಠ ಪದವೀಧರನ ಆಗಲಿ ಅಂತ ಆಶೆಯನ್ನು ವ್ಯಕ್ತಪಡಿಸಿ, ಇವತ್ತಿನ ಅಂತಿಮ ಪದವೀಧರರು ಏನು ನಮ್ಮ ಕಾಲೇಜಿಂದ ಹೋಗ್ತಾ ಇರೋದಕ್ಕೆ ಎಲ್ಲರೂ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ, ಮೊದಲನೇ ವರ್ಷಕ್ಕೆ ಬಂದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಶಾಲಾ ಸಮಿತಿ ಅಧ್ಯಕ್ಷ ಎಲ್ಲರಿಗೂ ಸ್ವಾಗತ ಕೊಡ್ತಾ, ಮುಂದಿನ ಎಲ್ಲರೂ ಪದವಿ ಪಡೆದು ನಮ್ಮ ಕಾಲೇಜಿಗೆ ಒಳ್ಳೆ ಹೆಸರು ತರಲಿ ಅಂತ ಒಂದು ಆಶೆಯನ್ನು ವ್ಯಕ್ತಪಡಿಸಿ, ಇವತ್ತು ಕಾಲೇಜಂತೂ ಇತ್ತೀಚೆಗೆ ಭಾಳ ಚೆನ್ನಾಗಿದೆ. ಬಹುಶಃ ಈ ವರ್ಷ ನಮ್ಮ ಮಕ್ಕಳು ಸೇರಿ ಹಾಜರಾತಿನೂ ಸಹ ಉತ್ತಮವಾಗಿದೆ. ಅದು ಕಾರಣ ಈ ಶಾಲೆಯ ಪ್ರಾಂಶುಪಾಲರು ಮತ್ತು ನಮ್ಮೆಲ್ಲ ಸಿಬ್ಬಂದಿ ವರ್ಗ ಅವರೊಬ್ಬರೇ ಕಾರಣ ಅಂತ ಇಲ್ಲ. ಹೆಡ್ ಮಾಸ್ಟರ್ ಚೆನ್ನಾಗಿದ್ರೆ ಕಿಡ್ ಮಾಸ್ಟರ್ ಚೆನ್ನಾಗಿರೋದು, ಕಿಡ್ ಮಾಸ್ಟರ್ ಚೆನ್ನಾಗಿದ್ದರೆ ಅವ್ರ ಕೆಳಗೆ ಚೆನ್ನಾಗಿರೋದು. ಮನೆ ಯಜಮಾನ್ ಚೆನ್ನಾಗಿದ್ರೆ ಮಾತ್ರ ಮನೆ ಚೆನ್ನಾಗಿ ಸಾಧ್ಯ. ಮನೆ ಯಜಮಾನರು ಚೆನ್ನಾಗಿದ್ದಾರೆ, ಅದು ನಡ್ಸ್ಕೊಂಡೋದ್ರು ಚೆನ್ನಾಗಿದ್ದಾರೆ. ನೀವು ಸಹ ಅವರ ಅನುಭವದ ಮಾತುಗಳನ್ನ ಕೇಳಿ ಶಾಲೆಗೆ 100ಕ್ಕೆ 100 ಭಾಗ ಅಟೆಂಡೆನ್ಸ್ ಮಾಡಿ. ಸರ್ಕಾರ ಏನೋ ಕಡ್ಡಾಯ ಮಾಡಬೇಡ್ರಿ ಅಟೆಂಡೆನ್ಸ್ ಅಂತ ಹೇಳ್ತಾರೆ. ಅಟೆಂಡೆನ್ಸ್ ಅಂತ ಕಡ್ಡಾಯ ಮಾಡಿ ಸುಮ್ಮನೆ ಪರೀಕ್ಷೆ ಮಾಡಿ ಏನು ಬರ್ತೀರಿ ನೀವು? ಇವು ಸರ್ಕಾರ ಸಾಕಷ್ಟು ಹಣವನ್ನು ಈ ವಿದ್ಯಾಭ್ಯಾಸ ಖರ್ಚು ಮಾಡ್ತಾರೆ. ಇದು ಬಹುಶಃ ಈ ಶಾಲೆಯಲ್ಲಿ 48-50 ಜನ ಅತಿಥಿ ಉಪನ್ಯಾಸಕರಿದ್ದಾರೆ. ಕಾಯಂ ಉಪನ್ಯಾಸಕರು ಉಪನ್ಯಾಸ ಬಿಟ್ಟು ಪ್ರತಿಯೊಂದು ವಿಷಯಕ್ಕೂ ಸಹ ಕೊರತೆ ಆಗದ ರೀತಿ ಸರ್ಕಾರ ಎಲ್ಲ ವ್ಯವಸ್ಥೆ ಮಾಡ್ತಾ ಅದು ಸದುಪಯೋಗ ನೀವು ಪಡ್ಕೋಬೇಕು. ಇಂಥ ಅವಕಾಶ ನಿಮ್ಮ ಮತ್ತೆ ಜೀವನದಲ್ಲಿ ಸಿಗೋದಿಲ್ಲ. ಮುಂದುವರೆದಾಗೆ ಮತ್ತೆ ಸದುಪಯೋಗ ಪಡ್ಸ್ಕೊಳ್ಳಿ ಅಂತಕ್ಕಂಥ ಮಾತಲ್ಲಿ ಈ ಸಂದರ್ಭದಲ್ಲಿ. ಒಳ್ಳೆ ವಾತಾವರಣ ನಮ್ಮ ಶಾಲೆ ಚೆನ್ನಾಗಿದೆ, ಸಾಕಷ್ಟು ಬಿಲ್ಡಿಂಗ್ಗಳಿದ್ದಾವೆ, ಒಳ್ಳೆ ವಾತಾವರಣ ಐತಿ, ಒಳ್ಳೆ ಸ್ಟಾಫ್ ಐತೆ ನಮ್ಮ ಹತ್ರ. ನೀವು ಸರಿಯಾಗಿ ಪಡ್ಸ್ಕೊಳ್ಳಿ ಅಂತ ಮಾತನ್ನು ಹೇಳ್ತೇನೆ. ನಾನೇನೋ ಹುಡುಗರನ್ನ ಟೀಕೆ ಮಾಡ್ತಾ ಇಲ್ಲ. ಬಂದ ತಕ್ಷಣ ನೋಡಿದಂಗೆ ಮುಕ್ಕಾಲು ಭಾಗ ಕುರ್ಚಿಯಲ್ಲಿ ಹೆಣ್ಮಕ್ಳು ಕೂರೋದು. ಆಮೇಲೆ ಸ್ವಲ್ಪ ಮಳೆ ಬಂತು, ಭಾಳ ಸಂತೋಷ ಆಗ್ತದೆ. ಮಳೆ ಬಂದು ನಿಮಗೇನೋ ಸ್ವಲ್ಪ ಬಟ್ಟೆ ಹಾಕೊಂಡ್ಬಂದ್ರೆ ಸ್ವಲ್ಪ ಮುಜುಗರ ಅನ್ಸಿರ್ಬೋದು. ರೈತರಿಗಂತೂ ಭಾಳ ಚೆನ್ನಾಗುತ್ತೆ. ಒಂದು ಒಳ್ಳೆ ಮಳೆ, ಈ ಮಳೆ ಬರದೇ ಹೋದ್ರೆ ಭಾಳ ಜನ ಗೊಬ್ಬರ ಬೀಜ ಬಿದ್ದ ನಿಮ್ಮ ತಂದೆ ತಾಯಿಗಳು ನಷ್ಟಕ್ಕೆ ಹೋಗ್ಬೇಕು. ಅದು ವರುಣನ ಕೃಪೆಯಿಂದ ಇವತ್ತು ಒಳ್ಳೆ ಸ್ವಾಗತ ಮಾಡಿ ಕಾರ್ಯಕ್ರಮಕ್ಕೆ ಮುಂಜಾನೆ ಮಳೆ ಬಂದು ನಮ್ಮನ್ನು ಸ್ವಾಗತ ಮಾಡಿದೆ. ಆದರೆ ಮಳೆ ಇನ್ನೂ ಬರ್ತಾ ಪ್ರಾರಂಭ ಆಗಿತ್ತು, ಇನ್ನು ಪ್ರಾರಂಭನೇ ಆಗಿಲ್ಲ, ಅದು ಅಷ್ಟು ಹುಡುಗರು ಎದ್ದೋಗ್ಬಿಟ್ಟಿದ್ದಾರೆ.
ಕುರ್ಚಷ್ಟು ನಿಮ್ಮ ಖಾಲಿ ಆಗ್ತದೆ. ಆಮೇಲೆ ಸ್ವಲ್ಪ ಮಳೆ ಆದ್ಮೇಲೆ ನೀವು ಖಾಲಿ ಮಾಡಿದ್ರಿ, ಮಳೆ ಕಮ್ಮಿ ನೀವು ಬಂದು ಪೂರ್ತಿ ಕೂತ್ರಿ, ಇನ್ನೂ ಅವ್ರು ಬಂದೇ ಬರೋದು. ಇದಾಗಬಾರ್ದು ಜೀವನದಲ್ಲಿ. ಸ್ವಲ್ಪ ನಿಮ್ಮ ಹಿತದೃಷ್ಟಿಯಿಂದ ನಾನು ಹೇಳ್ತೇನೆ, ದಯವಿಟ್ಟು ಇದನ್ನು ಸದುಪಯೋಗ ಪಡಿಸಿ ಅಂತ ಸೂಕ್ಷ್ಮ ನಿಮಗೆ ಹೇಳಲಿಕ್ಕೆ ಇಚ್ಛೆಪಟ್ಟು. ಧನಂಜಯ ಮೊನ್ನೆ ನಮ್ಮ ಡಿಗ್ರಿ ಅಲ್ಲಿ ನಾನು ಅಧ್ಯಕ್ಷ ನ್ಯಾಮತಿಯಲ್ಲಿ ಕೆಲವು ಹುಡುಗರು ಬಹಳ ಜನ ಪೋಷಕರು ಬಂದು ಅಂತ ಪ್ರಾಕ್ಟಿಕಲಲ್ಲಿ ಫೇಲ್ ಆಗಿರೋ ಹುಡುಗರು ಥಿಯರಿಯಲ್ಲಿ ಪಾಸ್ ಆಗಿದ್ದಾರೆ. ಥಿಯರಿಯಲ್ಲಿ ಪಾಸ್ ಆಗಿ ಪ್ರಾಕ್ಟಿಕಲ್ ಫೇಲ್ ಆಗಿಬಿಟ್ಟಿದ್ರೆ ಅವ್ರಿಗೆ ಎಕ್ಸಾಮ್ ಕೂರ್ಸಲ್ಲ ಅಂತ ಪ್ರಶ್ನೆ ಬಂತು. ಹಾಂ ಹಾಂ ಮತ್ತೆ ಅಲ್ಲಿ ನಮ್ಮ ಹುಡುಗರು ಏನು ಮಾಡಿರ್ತಾರೆ ನೀವು ಫೇಲ್ ಮಾಡಿದ್ರೆ? ಅಲ್ಲಿ ನಾವು ರಾಜಕಾರಣಿಗಳು ಮೋಸ ಮಾಡಿದ್ರೆ ಮಾಡ್ಬೋದು, ನಮ್ಮಂತ ದೀಕ್ಷೆ ಯಾರು ಅಂತ ನಾವು ವೈಯಕ್ತಿಕ ಹೇಳ್ತೀನಿ ರಂಗಣೆ ಅಂತ. ನಿಮಗೆ ಅಲ್ಲಿ ಫೇಲ್ ಮಾಡೋ ಕಾರಣ ಏನು? ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಾವು ಕೆಮಿಸ್ಟ್ನಂದು ಏನೋ ಒಂದೆರಡು ಮಾತ್ರ ಮೇಷ್ಟ್ರುಗಳು ಹೇಳ್ಕೊಡೋದು. ಅಟ್ಲೀಸ್ಟ್ ಥಿಯರಿ ಅವನ ಶಕ್ತಿ, ಅವನಿಗೆ ಬಲ, ಅವನ ಯೋಗ್ಯತೆ. ಪ್ರಾಕ್ಟಿಕಲ್ಲು ನಿಮ್ಮ ಕೈಲಿರುತ್ತೆ. ಪ್ರಾಕ್ಟಿಕಲ್ಗೋಸ್ಕರ ಫೇಲ್ ಮಾಡಿ ಅವನು ಒಂದು ವರ್ಷ ಹಾಳು ಮಾಡ್ಕೊಂಡು ದಯವಿಟ್ಟು ಇಂಥದ್ದು ಇನ್ನು ಮುಂದೆ ಆಗಬಾರ್ದು. ನೀವು ದಯವಿಟ್ಟು ಅವ್ರಿಗೆ ಯಾರಿಗೆ ಬುದ್ಧಿ ಹೇಳ್ತೀವಿ, ಇದು ಆಗಬಾರ್ದು. ಥಿಯರಿಯಲ್ಲಿ ಪಾಸ್ ಅದು ಯಾರು ಏನು ಮಾಡೋದು, ಯೋಗ್ಯತೆ ಇಲ್ಲ ಅನ್ಬೋದು. ಪ್ರಾಕ್ಟಿಕಲಲ್ಲಿ ಅಂತ ಕೆಲಸ ಮಾಡಕ್ಕೆ ಹೋಗಬೇಡಿ ಅಂತಕ್ಕಂಥ ಮಾತನ್ನು ಇವತ್ತು ಸೂಚನೆ ಹೇಳ್ತಾ, ಅದು ಅವ್ರಿಗೆ ಪರೀಕ್ಷೆ ಕೊಟ್ಟು ನಾನು ಈ ಕ್ಷೇತ್ರ ಮಾಡಿದೆ ಅಂತೆ, ರಿಜಿಸ್ಟ್ರಾರ್ಗೆ ಹೇಳಿದ್ರು, ರಿಜಿಸ್ಟ್ರಾರ್ ಪ್ರಯತ್ನ ಮಾಡ್ತೇನೆ ಅಂತ. ಇನ್ನು ಈ ಕೆಲಸ ಇನ್ನೂ ಆಗಿಲ್ಲ. ನಾನು ಬೇರೆ ಬಿಡಿ, ಬೇರೆ ಸಬ್ಜೆಕ್ಟ್ ಬೇರೆ ಏನು ಮಾಡೋಕ್ಕಾಗಲ್ಲ, ಅದು ಮಾಡಿ ಅಂತಕ್ಕಂಥ ಮಾತಾಡಿ ಸಂದರ್ಭದಲ್ಲಿ ಈಗ ನಿಮ್ಮ ನಂಬಿಕೆ ಏನಪ್ಪ, ನಾನು ಈ ಕಾಲೇಜ್ ಅಧ್ಯಕ್ಷ ಆಗಿದ್ದೇನೆ. ನನ್ನ ಅವಧಿಯಲ್ಲಿ ನಮ್ಮ ಹುಡುಗರು ರಾಜ್ಯ ಮಟ್ಟಕ್ಕೆ ಪ್ರಥಮ ಸ್ಥಾನ ಬರ್ತಕ್ಕಂಥ ರೀತಿಯಲ್ಲಿ ತಾವೆಲ್ಲ ನಮ್ಮ ಶಿಕ್ಷಣ ಉಪನ್ಯಾಸಕ ಉಪನ್ಯಾಸ ಎಲ್ಲರ ಸಹಕಾರದಿಂದ ನಮ್ಮ ಮಕ್ಕಳು 100ಕ್ಕೆ 100 ಭಾಗ ಈ ಶಾಲೆ ಬರ್ತಕ್ಕಂಥ ರೀತಿಯಲ್ಲಿ ತಾವು ಕೆಲಸ ಮಾಡಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ, ಈಗ ತಾನೇ 13 ವರ್ಷದ ಹೊನ್ನಕಿರಣ ಸಂಚಿಕೆಯನ್ನು ಸಹ ನಮ್ಮೆಲ್ಲರಿಂದ ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ವಿಭಾಗ ಉಪಾಧ್ಯಕ್ಷ ಅಂತ ನಮ್ಮ ಅಭಿಷೇಕವಾದಲ್ಲಿ ಅವರು ಸಹ ಉತ್ತಮವಾಗಿದ್ದಾರೆ. ಅವರು ಸಹ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ತಾರೆ. ಅವ್ರ ಮಾತುಗಳನ್ನು ಕೇಳಿ. ತದನಂತರ ನಮ್ಮ ಪ್ರಾಂಶುಪಾಲರು ಸಹ ಅವರಿದ್ದರು ಹೇಳಿದರೆ, ನಿಮ್ಮ ಅದೃಷ್ಟ ಒಳ್ಳೆ ಪ್ರಾಂಶುಪಾಲ ಸಿಕ್ಕಿದರೆ, ನಾನು ಹೊಗಳ್ತಾ ಇಲ್ಲ, ಒಳ್ಳೆ ಶಿಕ್ಷಕರು ಐತಿ ಇಲ್ಲಿ. ಉಪನ್ಯಾಸಕ ಉಪನ್ಯಾಸಕರು ಸಹ ಯೋಗ್ಯತೆಯಿಂದ ಅವ್ರು ಮೆರಿಟ್ ಆಧಾರದ ಮೇಲೆ ಆಯ್ಕೆ ಆಗೈತೆನ, ಶಾಸಕರು ಆಯ್ಕೆ ಮಾಡಿಲ್ಲ, ಯಾರು ಇನ್ಫ್ಲೂಯೆನ್ಸ್ ಮ್ಯಾಗ ಅವ್ರು ಯಾರು ನಮ್ಮ ಅತಿ ಶಿಕ್ಷಕರಿಲ್ಲ. ಅವರ ಒಂದು ಘನವಂತ ಬುದ್ಧಿ ಮತ್ತು ಬುದ್ಧಿಯಿಂದ ಅವ್ರು ಹೇಳ್ತಕ್ಕಂಥ ಪಾಠ ಸರಿಯಾಗಿ ಕೇಳಿ. ನಮ್ಮ ಹುಡುಗರು ನಿಮ್ಮ ಜೊತೆ ಕಾಮೆಂಟ್ ಮಾಡಿ ನೀವು ಎಷ್ಟು ಪರ್ಸೆಂಟ್ ತಗೊಂಡ್ರೆ ಅತಿ ಹೆಚ್ಚು ಹೆಚ್ಚು ನಮ್ಮ ಹುಡುಗರು ತಗೊಳ್ಳಿ ಅಂತಕ್ಕಂಥ ಆಸೆ ವ್ಯಕ್ತಪಡಿಸಿ, ನನಗೂ ಸಹಕರಿಸಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ಆಡಳಿತ ಮಂಡಳಿಗೆ, ಪ್ರಾಂಶುಪಾಲರಿಗೆ, ಮುಖ್ಯ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿ, ಸಂತೋಷದಿಂದ ಹೊನ್ನಕಿರಣದ ಉದ್ಘಾಟನೆ ಮಾಡ್ತಾ ತಮ್ಮೆಲ್ಲರಿಗೂ ಶುಭಾಶಯ ಕೋರಿ ನನ್ನ ಮಾತು ಮುಗಿಸ್ತೇನೆ.
ಈ ವರ್ಷ ಅಂತಿಮ ಅಂತಿಮ ಪದವಿಯಲ್ಲಿ ಎಲ್ಲರೂ 100ಕ್ಕೆ 100 ಭಾಗ ಫಲಿತಾಂಶ ಬರುವ ರೀತಿಯಲ್ಲಿ ತಾವೆಲ್ಲರೂ ವಿದ್ಯಾಭ್ಯಾಸ ಮಾಡಿಕೊಂಡು, ಗುರು ಆಶೀರ್ವಾದ, ಹಿರಿಯರ ಆಶೀರ್ವಾದ, ದೇವರ ಆಶೀರ್ವಾದ, ತಾವೆಲ್ಲರೂ ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣ ರೀತಿಯಲ್ಲಿ ತಾವೆಲ್ಲ ಶ್ರಮಪಡ್ರಿ ಅಂತಕ್ಕಂಥ ಮಾತನ್ನೇ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.